ಸಿರ್ತಿ ಟೈಮ್ ಐತಿ ಇವತ್ತು ಒಟ್ಟು ಲೇಟ್ ಆಗ್ಬಿಟ್ರೆ ಬಾ ಕೆಲ್ಸಕ್ಕೆ. ಇಲ್ಲಿ ನೋಡಾಕ ಚಂದ ಐತಿ ಬಿಲ್ಡಿಂಗನ, ಭಾಳ ಕೆಲಸ ಕೊಡ್ತಾರ ಇಲ್ಲಿ.
ಹ್ಮ್ ಹೌದಕ್ಕ.
ಟೈಮ್ ಒಂದಾಯ್ತು, ನಿಮಗೂ ಲೇಟ್ ಆಕತಿ ಹೋಗಾಕ ಮನೆಗೆ. ನಾ ಅಲ್ತಾನ ಬರ್ತೀನಿ ನಿಮ್ಮ ಜೋಡಿ.
ಹಾ ಅಕ್ಕ.
ನಾನು ನನ್ನ ಮನೆ ಹಾದಿ ಬಂದಾಗ ಹೋಗ್ಬಿಡ್ತೀನಿ, ಹುಷಾರ್ ಹೋಗ್ರಿ ಯಾರು ರೋಡಿಗೆ.
ಹಾ ಅಕ್ಕ.
ಯಾಕಂದ್ರೆ ಗಂಡು ಮಕ್ಳು ಚಲೋ ಇರಲ್ಲ ರೋಡಿಗೆ. ಈಗಿನ ಕಾಲದಾಗ ಈಗ ಹೆಣ್ಮಕ್ಳು ಇಟ್ಟು ನಾಲ್ಕು ವರ್ಷದ ಮಕ್ಳು ತಿರ್ಗೋದು ಕಾಳಾಗ್ಬಿಟ್ಟೈತಿ ಈಗ.
ಹ್ಮ್. ಹಾ ಅಕ್ಕ.
ನಮ್ಮಂಥವ್ರಿಗಾರ ಬಡ ಬರ್ರಿ, ಬ ಬಡ ಬಡ ಹೋಗೋಣಂತ.
ಹಾ.
ಹುಷಾರ್ಲೆ ಹೋರ ಇಬ್ರು. ನಡಿ, ನಾ ಹೋಲಿ, ನನ್ನ ಮನೆ ಹಾದಿ ಬತ್ತ.
ಹಾ, ಹೋಗ್ಬಾ ಅಕ್ಕ.
ಏನು ಹೇಳೋದು ನಿಮ್ಗೆ?
ಹಾ ಅಕ್ಕ.
ಈಗಿಂದು ಕಾಲ್ ಭಾಳ ಸೂಕ್ಷ್ಮ ಆಗೈತಿ ಏನ, ಮಕ್ಳಿಗೆ ಹೊರಗೆ ಬಿಡಕ್ಕೆ ಕಾಳ, ಹೆಣ್ಮಕ್ಳು ರೋಡಿಗೆ ಹೋಗಾಕ ಕಾಳ.
ಹಾ ಅಕ್ಕ.
ಈಗಿನ ಯಾರ ವಿಶ್ವಾಸ ಯಾರಿಗಿಲ್ಲ. ಎಲ್ಲಿ ಬೇಕಲ್ಲಿ ಹೆಣ್ಮಕ್ಳಿಗೆ ರೇಪ್ ಮಾಡ್ತಾ ಬೇವರ್ಸಿಗಳು, ಬುದ್ಧಿ ಇಲ್ಲ. ಇವ ಕೆಲವು ಗಂಡು ಮಕ್ಕಳು ಭಾಳ ಹದಗೆಟ್ಟು ನಿಂತು ಬಿಟ್ಟ ಈಗಿನ ಜಮಾನ್ದಾಗ. ಸಾವ್ಕಾಸ ಹೋಗ್ರ, ನಾ ಹೋಗ್ತೀನ.
ಹಾ ಅಕ್ಕ. ಹಾ ಅಕ್ಕ.
ಹಗರ್ಕ ಹೋಗ್ರಿ ನೋಡು.
ಹಾ ಅಕ್ಕ.
ದೋಸ್ತ, ಏನು ಸಿಗರೇಟ್ ಇಲ್ಲ, ಏನಿಲ್ಲ, ಸೇರೆ ಇಲ್ಲ, ಬಂದು ನಿಂತಿಲ್ಲಿ.
ಹೇಳಪ್ಪ. ಎಲ್ಲಿ ರೊಕ್ಕ ಇಲ್ಲ ಹೋಗೋಪ್ಪ, ಎಲ್ಲ ಖಾಲಿ ಆಗ್ಯಾವ.
ಯಾ ರೊಕ್ಕಿಲ್ಲ.
ನೀನ ಹೇಳ ನನಗೆ.
ಏನು ಹೇಳಿ, ಇಲ್ಲಿ ನೋಡಿದ್ರೆ ಒಬ್ರು ಕಾಣವಲ್ರು.
ಎಲ್ಲಿ ಯಪ್ಪಪ್ಪ ನಿಂದ್ರಗಪ್ಪ, ಯಾವಾರ ಬರ್ತಾರ ನೋಡೋಣಗಪ್ಪ, ಯಾವಾರ ಪೇಳಿ ಬರ್ತಾವ.
ಹೂವ ಇಲ್ಲಿ ಗಂಡಸರು ನಿಂತಾರಲ್ಲ.
ಏ ಅವ್ರೇನ್ ಮಾಡ್ತಾರ, ಬಾರ ಹೋಗೋಣ ಬಾ.
ಲಲಿತಾ ಅಕ್ಕ ಇನ್ನ ದೂರ ಹೋಗಿಲ್ಲ ಅಂಬಲ್ ಫೋನ್ ಹಚ್ಚು ನೀನ.
ಬೇಡ ಬಾರ, ನಾ ಅದೇನ್ ಬಾ ಕರ್ಕೊಂಡ್ ಹೋಗ್ತೇನ್ ಬಾ.
ಅಂಜಿಕ್ ಬರಾತೈತವ್ವ.
ಏನ ಅನ್ನಂಗಿಲ್ಲ ಬಾ ಅವ್ರ. ಅವ್ರೇನ್ ಮಾಡ್ತಾರು?
ಹ್ಞೂ ಬಂದ ನೋಡ, ಹಿಡಿ ಮಾಲ್ ಬ- ಮಾಲ್ ಬಂದ ಹಿಡಿ.
ಹೇಳಪ್ಪ. ನೋಡೋದು ಹೊಡ್ಕೋ ತಗೋರಿ ಅಡ್ಡು.
ಏಯ್
ಏ ಬರ್ರಿ,
ಯಾಕಪ್ಪ ಏನ್
ನಿಂದ್ರಿ.
ಏ
ಅನ್ಸತೈತ್ ನಿಮಗ?
ಹಾಂ,
ಬಾ ಬಾರ ಇಲ್ಲಿ. ಎಲ್ಲಿ ಕಾಲೇಜ್ಗೆ ಹೋಗಿದ್ದೆ?
ನಾವೆಲ್ಲಾರು ಹೋಗಲ್ಲ, ನಿಮ್ಗೆ ಎದಕ್ ಬೇಕು?
ಫೋನ್ ನಂಬರ್ ತಾಲ.
ಏನ್ ಫೋನ್ ನಂಬರ್? ಕಾಲಾನ್ ತಗೊಂಡ್ ಹಾಕ್ತೇವ್ ನೋಡ ಕಪಾಳ ಒಂದ್.
ಏ ಯಾಕೆ ಭಾಳ ಮಾತಾಡ್ತಿಲ್ಲ ಏನು?
ಏ ನಂಬರ್ ತಾರ.
ಏನ್ ನಂಬರ್ ಕೊಡ್ತಾರ ನಿನಗ? ಮನ್ಯಾಗ ಅಕ್ಕ ತಂಗಿ ಇಲ್ಲ ಯಾರ?
ಯಾವ್ರ?
ಅದನ್ನೇನು ಕೇಳ್ತಿ? ನಮ್ಮ ಮನೆ ಅಕ್ಕ ತಂಗಿರ್ ನೀ ಏನು ಕೇಳ್ತಿ?
ಮತ್ ನಮ್ಮ ಮನ್ಯಾಗ ನಂಬರ್ ಕೇಳತ್ತೀರಿ
ನಾವು ಮತ್ತೊಬ್ರ ಹೆಣ್ಮಕ್ಳ,
ನೀವು ಇಷ್ಟೊತ್ನಾಗ ನೀವು ಇಷ್ಟೊತ್ನಾಗ ಎಲ್ಲಿ ಹೋಗಿದ್ರಿ?
ನೀವು? ಏನ ಕಾಲಾಗಿನ್ ಮೆಟ್ ಬೇಕಾಗಿದಾವ ನಿಮಗ?
ನಾವೆಲ್ಲಾರು ಹೋಗಲ್ಲ, ನಿಮ್ಗೆ ಯಾಕ್ ಬೇಕು?
ನಾವ್ ಎಲ್ಲಾರ ಹೋಗೋಲು.
ಈಗ ಏನೀಗ? ಏಯ್ ಈಗ ಯಾಕೆ ಭಾಳ ಮಾತಾಡ್ತಾರ ನೋಡು.
ಏ ಯಾವ್ರ?
ಏಯ್ ಯಾಕ ಭಾಳ ಮಾತಾಡ್ತಿಲ್ಲ?
ನಾ ಏನ್ ಮಾತಾಡಿ ನಿಮ್ಗ?
ಏ ಬಿಡ್ರಿ, ಕೈ ಬಿಡ್ರಿ,
ಬಿಡ್ರಿ ಕೈಯ,
ಏನ್ ಬಿಡ.
ಕೈ ಬಿಟ್ಟು ಮಾತಾಡ್ರಿ ಮೊದಲ, ಕೈ ಬಿಡ್ರಿ,
ಏಯ್ ಆವಾಜ್ ಸೋಮ್ ಆವಾಜ್ ಮಾಡಬೇಡ್ರಿ.
ಎಲ್ಲಿ ಹೋಗಿದ್ನಿ ಈ ಟೈಮ್ದಾಗ?
ಕೈ ಬಿಡ್ರಿ.
ಎಲ್ಲಿ ಹೋಗಿರಿ ನೀವು?
ಎದಕ್ ಬಿಡ್ಬೇಕು?
ಕೈ ಬಿಡ್ರಿ, ಸರಿ ಕೈ ಬಿಟ್ಟು ಸರಿ ಬಿಡ್ರಿ ಅಣ್ಣ.
ನಿಮ್ ಮನ್ಯಾಗಿನ ಅಕ್ಕ ತಂಗಿ ಇದಾರ ಇಲ್ಲೋ?
ಅದನ್ನೇನ್ ಕೇಳ್ತಿ? ನಮ್ಮ ಅಕ್ಕ
ಬಂದಾರ ಬಾ.
ಏ ಯಾರ್ರಿ
ತಂಗಿಯರ್ ನೀವೇನ್ ಕೇಳ್ತೀರಿ?
ಎಲ್ಲಿ ಹೋಗಿರಿ ನೀವು ಈ ಟೈಮ್ನಾಗ?
ನೀವ?
ಎಲ್ಲಿ ಹೋಗಿರಿ ನೀವು?
ನಾವೆಲ್ಲಾರು
ನೀವು ಇಷ್ಟ
ನೀವ್ ಯಾರ್?
ಹೋಗಲ್ಲು.
ನಾವ್ ಎಲ್ಲಾರ ಹೋಗೋಲು, ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಟೈಮ್ ಎಷ್ಟಾಗೈತಿ? ಇಷ್ಟೊತ್ನಾಗ ಎಲ್ಲಿ ಹೋಗಿದ್ರಿ ನೀವು?
ನಾವು
ಅಕ್ಕ ಫೋನ್ ಹಚ್ತಂಗಪ್ಲೆ.
ಏ ಹಚ್ಚೋಗ, ಯಾವ
ಲಲಿತಾಕ್ಕ ಫೋನ್ ಹಚ್ಚ.
ಯಾರ ಹತ್ತು ಕರ್ಸ್, ಯಾರು ಯಾರು ಕರ್ಸ ಕರ್ಸ್ರಿ,
ಲಲಿತಾಕ ಹಚ್ಚೋಗ. ಏನ್ ದೊಡ್ಡ ಏನ ಏನ ಪುಡಾರಿತನ ಮಾಡತ್ತಿ ಇಲ್ಲಿ?
ಹಲೋ ಅಕ್ಕ, ಇಲ್ಲಿ ಯಾರೋ ಗಂಡಸರ್ ನಿಂತ್ ಬಾ, ನಮ್ ಚುಡಾಯ್ಸತ್ತಾರ ಅಕ್ಕ, ಜಲ್ದಿ ಬಾ ಅಕ್ಕ.
ಕರ್ಸ್ ಕರ್ಸ್ರಿ.
ತಾ ಇಲ್ಲಿ ಮಾತಾಡ್ತಾನ ಯಾರ?
ಹಲೋ ಅಕ್ಕ, ಜಲ್ದಿ ಬಾ ಅಕ್ಕ.
ಏ ಬಲ್ ತಡಿ, ಯಾರು ಬರ್ತಾರ ಬರ್ಲಿ,
ಹೋಗ ಹೋಗ, ಯಾರಿಗೆ ಹೇಳ್ತಿ
ಏ ಸರಿ, ಕೈ ಮುಟ್ಬೇಡ.
ಬಲ್ ತಡಿ, ಯಾರು ಕರ್ಸ್ ಕರ್ಸ್.
ಹೇಳೋಗ ಹೋಗ. ಯಾ ಯಾ ಲಲಿತಾಕ ಹೋಗೋ.
ಏ ಹಿಡಿ
ಏ
ಬರ್ತಾರ ಗಪ್, ಬರ್ತಾರ,
ಹಿಡಿ. ಯಾರಿಗೆ ಕರೆಸ್ತಿ? ಕರ್ಸ್ ಜಲ್ದಿ ಪಟ್ಟಣ. ಏ ದೋಸ್ತ ಇಂಥ ಚ ಏಯ್ ಸೋಮ್
ಬರಾತಾರ ಗಪ್ರಿ. ಬಾಳ್ ಮಾಡಾತಿರಿ, ಒಬ್ಬೊಬ್ರ ಹೆಣ್ಮಕ್ಳು ಅಡ್ಡಾಡ್ತಾರ ಅಂತ ಹೇಳಿ.
ಏ
ಅವಾಜ್ ನೀ ಕಮ್ಮಿ ಮಾಡ, ನೀ
ಆವಾಜ್ ಮಾಡ್ಬೇಡ.
ಏ ಎಲ್ಲಿ ಹೋಗಿರಿ ನೀವು
ಏಯ್
ಕಮ್ಮಿ ಮಾಡ ಅವಾಜ.
ಇಟ್ಟೋತಕ? ಎಲ್ಲಿ ಹೋಗಿರಿ ರಾತ್ರಿ ಹನ್ನೊಂದು ಹತ್ತಿಗ?
ನಮ್
ನೀವು
ನಾವ್
ಅದನ್ನೆಲ್ಲ ಕೇಳಾಕ್ ನೀ ಯಾರ?
ಯಾರು?
ಕೆಲ್ಸಕ್ ಹೋಗಿದ್ದು, ಕೆಲ್ಸಕ್
ಏನ
ಅದನ್ನೆಲ್ಲ ಕೇಳಾಕ್ ನೀ ಯಾರ?
ಹೋಗಿದ್ದು.
ಕೆಲ್ಸಕ್ಕ?
ನೀವು ಯಾರು? ನಿಮ್ಮ ಮನೆ ನಿಮ್ಮ ಮನೆ ಫೋನ್ ಹಚ್ಚ್ರಿ.
ಹೌದು.
ನಮ್ ಮನ್ಯಾನವ್ರಿಗೆ ನಾವ್ ಯಾಕೆ ಹಚ್ಚುನು?
ರಾತ್ರಿ ಹನ್ನೊಂದರ ತಕ ಇರ್ತಾವ ಕೆಲಸ?
ನಮ್ಮ ಅಕ್ಕ ಬರ್ತಾಳ, ನಿಂದ್ರ,
ಹಚ್ಚಿರ ಫೋನ್. ಟೈಮ್ ಎಷ್ಟಾಗೈತಿ ಈಗ?
ಏ ರಾತ್ರಿ ಹನ್ನೊಂದರ ತಕ ಇರ್ತಾವ ಕೆಲಸ?
ನಮ್ಮ ಅಕ್ಕ ಬರ್ತಾಳ.
ನಿನ್ಗೆ ಎದಕ್ ಬೇಕಪ್ಪ?
ಅದನ್ನೇನ್ ಕೇಳ್ತೀರಿ ನೀವ?
ಯಾರ
ನಿಂಗೆ ಎದಕ್ ಬೇಕಾ?
ಅದನ್ನೇನ್ ಕೇಳ್ತೀರಿ?
ನಮಗ್ ಬೇಕೀಗ ಅದು
ಹಂಗೆ ಬೇಕದ್ ನಮಗ.
ಯಾಕ್ ಬೇಕ?
ಎದಕ್ ಬೇಕಾ?
ಬೇಕೀಗ.
ನಾವ್ ದಗಕ್ ಹೋಗ್ಲಿಕ್ಕ ನೀವು ನಮ್ಮ ಮನೆಗ್ ಕೊಟ್ಟು ನಡ್ಸ್ತಾರೇನ?
ನೀವು ಹ್ಞೂ ಅಂದ್ರ
ಯಾರು ನೀವು ಹ್ಞೂ ಅಂದ್ರೆ ಸದಾ ನಡೆಸ್ತಾನ.
ಏ
ಏಯ್ ಸೋಮ್
ಏ ನಿಂದ್ರ, ಏ ಬಾ,
ಏ ಕೈ ಬಿಟ್ಟು ಮಾತಾಡ, ಕೈ ಬಿಟ್ಟು ಮಾತಾಡು.
ಇದ್ದಂಗೆಲ್ಲ ಭಾಳ ಮಾತಾಡ್ದು ಯಾಕ? ಹಿಡಿ ಹಿಡಿ. ಏಯ್ ಗಾಡಿ
ಏ ಬಾರ, ಫೋನ್
ಎದಕ್ಕ
ಏ ಕೈ ಬಿಟ್ಟು.
ಕಸ್ಕೋರು.
ಸ್ಟಾರ್ಟ್, ಬೈಕ್ ಸ್ಟಾರ್ಟ್ ಮನೆ.
ಎದಕ್ಕ ಎದಕ್ಕ ಹೋಗ.
ಏ ಗಾಡಿ, ಏ ಓಡಿ ಹೊಂಟ್ರು ಮರ ಹಿಡಿ, ಬೈಕ್ ಸ್ಟಾರ್ಟ್ ಮಾಡಿ ಜಲ್ದಿ.
ಏ ಬ್ಯಾಡ್ಗಪ್ಪೋ, ಟೈಮ್ ಒಂದ್ ಭಾಳ ಆಗೈತಿ, ಯಾರನ್ನೋ ಕರ್ಸ್ ನನ್ನ ಲಪಡ ಆಕೈತಿ, ಬ್ಯಾಡ ಬಾ.
ಏಯ್ ಆ ಸುಳ್ಳ ಕಿವ್ಯಾ ಫೋನ್ ಇಟ್ಕೊಂಡು ಸುಳ್ಳ ಹಂಗ ಮಾತಾಡ್ರ. ಚಾಲು ಮಾಡು ಬೈಕ್.
ಬ್ಯಾಡೋ, ಯಾರೋ ಲಲಿತಾಕ ಲಲಿತಾಕ ಅನ್ನತ್ತಾರ, ಬ್ಯಾಡ ಬಾ, ಟೈಮು ಭಾಳ ಆಗೈತೆ.
ಇಂಥ ಚಾನ್ಸ್ ಮತ್ತೆ ಸಿಗಂಗಿಲ್ಲ, ಚಾಲು ಮಾಡಿ ನೀ ಬೈಕ್.
ಏ ಚಾನ್ಸ್ ಮತ್ತೆ ಅವನ ಎಲ್ಲಾರ ಮತ್ತೆ ಲಪಡ ಜಗಳ ಜಗಳ ಆದಿತ್ತು, ಬ್ಯಾಡ್ಗಪ್ಪ.
ಏನ್ ಹೆದರ್ತೀವೋ ಮರ ಅಂತ ಹೆದ್ರ ಎದಕ್ ಬರ್ಬೇಕು?
ಅಲ್ಲೋ ಹೆದರುದಲ್ಲೋ, ಯಾರನ್ನೋ ಕರ್ಸ್ ಅನ್ನತ್ತಾರ, ಈಗ ಟೈಮ್ ಒಂದ್ ಭಾಳ ಆಗೈತೆ, ಮತ್ತೆ ಎಲ್ಲಿ ಮತ್ತೆಲ್ಲ ಲಪಡ ಆಕೈತಿ, ಬ್ಯಾಡ ಬಾ, ನಾಡ್ ಬಾ.
ಏಯ್ ನಿಂದ್ರ, ಯಾರು ಬರ್ತಾರೆ, ಎದಕ್ ಹೆದರ್ತಿ?
ಏ ಬಾರೋ, ಯಾರೋ ಲಲಿತಾ ಅಕ್ಕನ ಕರ್ಸ್ ಬಾರೋಪ ಬಾ, ಹೋಗುನು ಬಾ, ಬ್ಯಾಡ ಬಾ.
ನಾ ಇಲ್ಲ ಇಲ್ಲ ಇಲ್ಲೇ ಅರಾವ್ ನಾನು ನಾನು ಬಿಟ್ಟು ಹೋಗ್ತೀನಿ. ಇಲ್ಲ ಇಲ್ಲೇ ನಿಂದ್ರು, ಏನಾಗತ್ತೆ ನಾನು ನೋಡ್ತೀನಿ, ಯಾರು ಬರ್ತಾರ ಬರ್ಲಿ.
ಹತ್ ಬೈಕ್ ಹತ್ ಹತ್ತ ನಾನು ಹತ್ ಹೋಗುನು ಹತ್ತ ಹತ್ತು ಬ್ಯಾಡ ಬಾ, ಲಪಡ ಆಗೋಂಗ್ ಕಾಣ್ತೈತಿ, ನನ್ನ ಮಾತು ಕೇಳ, ಲಪಡ ಮಾಡ್ತೀನಿ ಬಾ ಬಾ, ಹತ್ ಹತ್ತ
ಏ ಆಗಲ್ಲ, ಇಲ್ಲೇ ನಿಂದ್ರ. ನೀ ಹೋಗಿ ಹೋಗು. ನಿಂದಿರ್ತೀವ ಅಲ್ಲೇ? ನಿಂದ್ರ, ಸುಮ್ಮನೆ ನಿಂದ್ರ ನೀ ಇಲ್ಲಿ, ನೋಡ್ತೀನಿ ಯಾರು ಬರ್ತಾರೆ.
ಯಾಕ್ರಿ ಏನೈತಿ?
ಅಲ್ಲಿಬ್ರು ಗಂಡ್ಸರ್ ಚುಡಾಯ್ಸತ್ತಾರಕ್ಕ, ಎಲ್ಲಿ ಹೋಗಿರಿ ಏನ ಅಂತ ಹೇಳಿ ಕೇಳತ್ತಾರ ನಮಗ.
ಅವರೆಲ್ಲ ಏನು ಕೇಳ್ತಾರಂತ ಬಾಡ್ಯಾಗಳ ಹೋಗಿ ಹೇಳ್ಬೇಕಿಲ್ಲ, ಕೆಲ್ಸಕ್ಕೆ ಹೋಗಿ ನೀವು ಯಾರು ನಮಗೆ ಕೇಳೋರು ಅಂತ ಅನ್ಬೇಕಿಲ್ಲ.
ಅಂದ್ರ ನಾವ್ ಕೇಳ್ತೇವ್ ನೋಡ ಏನಂತ ಅಂತ ಅನ್ನತಾರಕ್ಕ ನಮ್ಗ.
ಹೆದ್ರಿಕೆ ಬರಾಯ್ತಕ್ಕ, ಅವ್ರ ಕೈ ಹಿಡಿದು ಜಗ್ಗಾಡತ್ತಾರ ಅವ್ರು.
ಅಯ್ಯೋ ಯವ್ವ ಕುಡಿದು ನಿಂದಿರ್ತಾವ ಯವ್ವ, ಅದಕ್ಕೆ ನಿಮ್ಗೆ ಹೇಳಿ ಮನೆ ಕಡೆ ಜಲ್ದಿ ಹೋಗ್ರಿ ಅಂತೇಳಿ.
ಅದಕ್ಕ ನಿನಗ್ ಫೋನ್ ಹಚ್ಚಿದ್ವು ಅಕ್ಕ, ನೀ ಅಲ್ಲಿ
ಎಲ್ಲಿ ಅದಾರ ಅವ್ರು ತೋರಿಸ್ರು
ಅಲ್ಲಿ
ಬರ್ತೇನ ಇಲ್ಲೆಲ್ಲೇ
ನನಗೆ.
ಅದಾರಕ್ಕ, ಅಲ್ಲಿ ನಿಂತಾರಲ್ಲ ಅಲ್ಲಿ
ಅದಾರ ಬಾ ಅಕ್ಕ.
ಬಾ ನೋಡ, ಹಗ್ಗದ ನಾನು ಹಾಟ್ಯಾಗಳು ಹೆಣ್ಮಕ್ಳು ಅಂದ್ರೆ ಕೆಮ್ಮತ್ತಿಲ್ಲ ಇವ್ರಿಗೆ.
ನಮ್
ಕರ್ಕೊಂಡ್ ಹೊಂಡ್ರು ಅವ್ರ.
ಅಕ್ಕ ಇಲ್ಲೇ ಇದಾರ ನೋಡ್ರಿ.
ಏ ಬರ್ಲಿ ತಡಿಯೋ, ಯಾರು ಬರ್ತಾರೆ ನೋಡ್ತೀನಿ ನಾನು.
ಇವ್ರ
ಬ್ಯಾಡ ಬಾರೋ,
ಹಾ
ನಿಂದ್ರ.
ಏ ಯಾಕ್ರ
ಲಪಡ ಹಿಡಿಸಿದ
ಏನಾತ್ರಿ ಯಾರು?
ಅಲ್ಲ, ಈ ರೋಡ್ ಗೊಂಟಿ ಹೆಣ್ಮಕ್ಳು ತಿರ್ಗಾಡ ಸೊಸತ್ರಿಲ್ಲೇನ? ಎದಕ್ಕಿಲ್ಲ ನಿಮ್ಮ ಮನ್ಯಾಗ ಅಕ್ಕ ತಂಗಿಯಾರ ತಾಯಿ ತಂದೆ ಯಾರು ಇಲ್ಲ ನಿಮ್ಗೆ ಹೇಳೋರು ಕೇಳೋರು? ಈ ಥರ ಇನ್ನೊಬ್ರ ಮನೆ ಹೆಣ್ಮಕ್ಳಿಗೆ ಚಡಾಸ್ತಾರ ಅದಾಗ ನಿಂತು.
ನೀವು ಯಾರು ಕೇಳೋರು?
ನೀವ್ಯಾರು ಕೇಳೋರು? ನಾನು ಒಂದು ಹೆಣ್ಮಗಳು, ನೀವ್ಯಾರಂದ್ರ ನೀವ್ಯಾರಂದ್ರೆ ಏನದ ಅರ್ಥ?
ಹ್ಞೂ ಅವ್ರಿಗೆ ಜಡ ಸರ್, ನಿಮಗೇನಾತ ಈಗ?
ನಾನು ಒಂದು ಹೆಣ್ಣ, ಇವತ್ತು ಅವ್ರಿಗೆ ಚಡಾಸ್ತಾರೆ, ನಾಳೆ ನಮಗೂ ಚಡಾಸ್ತಾರೆ.
ಹಾಂ,
ನಿಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ,
ನಮ್ಮ ಮನೆ ಅಕ್ಕ ತಂಗಿಯರು ಅದಾರ, ಹೆಂಡ್ತಿರಿಲ್ಲ.
ಹೆಣ್ತಾರಿಲ್ಲ ಅಂದ್ರೆ ನಿಮ್ಗೇನು ಬ್ಯಾನಿ ಬಂದದ?
ಹಾಂ,
ಬಾವಾಗ ಹೊಡ್ರೆ ಲಗ್ನ ಮಾಡ್ಕೋಬೇಕು, ರೊಕ್ಕ ಖರ್ಚು ಮಾಡಿ.
ನಾವು ಚುಡಾಯಿಸಿಲ್ಲ ಯವ, ನಿನ್ಗ್ಯಾರು ಹೇಳ್ರ?
ಇವ್ ಬಾಳ ಚಲೋ ಆತದಿದ್ದೀವಿ ಜಾಸ್ತಿ ಮಾತಾಡಿದಾನ.
ಯಾ ಚುಡಾಯಿಸಿನಿಗೆ ಏನು ಮಾಡ್ರಿ ಈಗ? ಈಗ ಕರ್ಕೊಂಬಂದ್ರಿ.
ಏನು ಮಾಡೋರು ಅಂದ್ರೆ ಹೆಣ್ಮಕ್ಳಿಗೆ ಸಾಮಾನ್ದಾಗ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಬಿಡ್ರಿ ಬಿಡ್ರಿ,
ಏನು ಆಟ ಹಚ್ಚಿರ ಹೆಣ್ಮಕ್ಳಿಗೆ ರೋಡ್ ಮ್ಯಾಗ ಒಟ್ಟ ತಿರುಗಾಡಂಗೆ ಸ್ವತಂತ್ರ ಇಲ್ಲ. ಹೆಣ್ಮಕ್ಳಿಗೆ ನಾಲ್ಕು ನಾಲ್ಕು ವರ್ಷ ಮಕ್ಳು ಬಿಡವಲ್ರಿ, ರೇಪ್ ಮಾಡಿ ಮಾಡಿ ಕೊಲ್ಲಲ್ಕತ್ರಿ. ನಿಮ್ಮ ಸತ್ಯನ ಸರ್ ಆಗೋದು ನೋಡಿ. ನಿಮ್ಮ ಮತ್ತೆ ಗಂಡು ಮಕ್ಳಿಗೆ ಭೂಮಿ ಮ್ಯಾಗ ಇರಬಾರ್ದು.
ನಾವು ಚುಡಾಯಿಸಿಲ್ಲ, ಚುಡಾಯಿಸಿ ಕೇಳ್ರಿ ಕೇಳ್ರಿ.
ಏ ನಿಂದೇನೋ ಏನ್ ಏನ್ ಚಡಾಸಿಲ್ಲತ್ತಿ ನೀನ?
ಏ ನಾ ಚುಡಾಯಿಸೇನೆ,
ಆ ಮತ್
ಚುಡಾಯ್ಸದಿಲ್ಲ ಮತ್ತೇನು ಬಾ
ಇವ ಬಾಳ ಬಾಳ ಚುಡಾಯಿಸಿದಾನಕ್ಕ.
ನನ್ನ ಕೇಳ್ತಿ ಮಾತಾಕಿಗೆ.
ಮಾತಾಡತಿ.
ಚುಡಾಯಿಸಿಲ್ರಿ. ಯಾರು ನೀವು? ನೀವು ಈ
ಇವ ಇವ್
ಏ
ನಮೂನಿ ಆವಾಜ್ ಮಾಡ್ತೀರಿ.
ಚುಡಾಯಿಸಿದಾನಕ್ಕ.
ಇವ್ರಿಗೆ ಕಾಲ ತಗೋದಿಲ್ಲ, ಒಳ್ಳ ಕಟ್ಟಿ
ಏ ಸುಳ್ಳು ಹೇಳ್ಬೇಡ್ರಿ ನೀವು.
ನೀ
ಯಾರು ನೀವು?
ಕರ್ಸ್ಬೇಕ ಇವ್ರಿಗೆ.
ನಮ್ಮ
ಜಾಸ್ತಿ ಹಾವೇರ್
ನೀನೆಲ್ಲ ಚುಡಾಯಿಸಿದ್ದಿ.
ಕೆಲ್ಸಕ್ಕೆ ನಾವು ನಿಂತೇವ್ ಇಲ್ಲಿ,
ಏ
ಕೈ ಹಿಡಿದು ಜಗ್ಗಾಡಿದ್ದಿಲ್ಲ.
ಆಟ ಹಚ್ಚಿರ
ಏ ಸುಮ್ಮರ, ಇವ್ರಿಗೆ ನಾಳೆಗೆ ನೋಡ್ಕೊಳ ಇವ್ರಿಗೆ.
ಹಾ,
ಏ ನಾಳೆಗೆ ಏನ್
ಏನ್ ನೋಡ್ತಿ ನಾಳೆಗೆ?
ಇವತ್ತು ಬಾ ಇವತ್ತು.
ನೋಡ್ಕೋತೀನಿ?
ನಿಮ್ಮ ನಾಳೆಗೆ ನೋಡಕ್ಕೆ ನಿಮ್ಮನ್ನ ಆಯ್ತು ನಿಮ್ಗೆ.
ಮುಖ ನೋಡಿ, ನಿಮ್ಮ ಕಡೆ ಹೋಗಿ ಮುಖ ನೋಡ್ಕೋರಿ.
ಏ ಗಪ್ರಿ ಜರ ಗಪ್ರಿ, ನಿಮ್ಮಂತವ್ರಿಗಿಲ್ಲ.
ಏ ಇವ್ರ ಮನಿ ನಾ ನೋಡೇನಿ ಬಾರಿ,
ಏ ಗಪ್ಪ, ನಿಮ್ಮಂತವ್ರಿಗಿಲ್ಲ. ಇದು ಕಾನೂನು ಐತಲ್ಲ ಸರ್ಕಾರ, ನಿಮಗೆ ಸಜಾ ಕೊಡ್ಬಲ್ದು.
ಹಂಗೆ ಬಿಡ್ರಿ ನೀವು, ನೀವು ಹಂಗೆ ಬಿಡ್ರಿ.
ಜೇಲ್ದಾಗ ಹಾಕಿ ನಿಮಗೆ ಹಿಂಬುಡ ನರಗಳು, ನಿಮ್ಮ ನರ ಅವಲ್ಲ ಮೇನ್ ನರ ತೆಗಿಬೇಕು ನೀವು. ಅವಾಗ ನೀವು ಏನಾರ ಹೆಣ್ಮಕ್ಳು ಚುಡಾಸೋದು ಬಿಡ್ತೀರಿ. ನಿಮ್ಮ ಮನೆ ಹೆಣ್ಮಕ್ಳಿಗೆ ಮರ್ತು ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ ಹಾದಿ ಬೀದ್ಯಾಗ ಕಾಡ್ತಿರಲ್ಲ, ಒಂದ್ ದಿವ್ಸ ನಿಮ್ಗೆ ಆ ಶಿಕ್ಷೆ ಸಿಗಲೇಬೇಕು. ಸಿಗ್ತೈತಿ ಒಂದಿನ. ಹೆಣ್ಮಕ್ಳು ಯಾವ್ದಾದ್ರು ಕಡಿಮೆ ಇರಲ್ಲ. ಏನಿದು ತಿಳ್ಕೊರ್ ನೀವು. ಇನ್ನೊಬ್ರ ಮನೆ ಹೆಣ್ಮಕ್ಳು ಅಂದ್ರೆ ನಿಮ್ಗೆ ಕೆಮ್ಮತ್ತಿಲ್ಲ. ಇಟ್ಟಿಟ್ಟು ನಾಲ್ಕು ವರ್ಷ ಐದು ವರ್ಷ ಹತ್ತು ವರ್ಷ ಮಕ್ಳು ಬಿಡಬಲ್ರಿ. ನಿಮ್ಗೆ ಏನಾರ ಅಳಗಾಲ ಆಗದ ಏನು ಬಂದೈತಿ ಯಾರಕ್ಕೂನ? ಈಗ ಕೆಲವ್ರು ಅದಿರ್ ನೀವು, ಹೆತ್ತ ತಾಯಿಗೆ ಬಿಡ್ಲಾರ್ದಂಥವ್ರು ಇದಿರಿ ನೀವು ಕೆಲವು ಮಂದಿ ಭೂಮಿ ಮ್ಯಾಗ ಗಂಡು ಮಕ್ಕಳು. ಏನು ಕೆಲವ್ರಿಗೆ ಒಳ್ಳೆಯವ್ರಿಗಂತೂ ಕಾಲನೇ ಇಲ್ಲ, ನಿಮ್ಮಂಥವಕ್ಕೆ ಕಾಲ ಐತಿ ಭೂಮಿ ಮ್ಯಾಗ. ಹೊಡ್ರೆ ಚಪ್ಪಲಿ ಚಪ್ಪಲಿ ಹೊಡ್ರೆ ಬಾಡ್ಯಾಗೊಳಗೆ ಇವ್ರಿಗೆ ಹಿಡಿದು ಹಿಡಿದು.
ಹೇಳು ಮಾರಾಯ, ನಾವೆಲ್ಲಿ ಚುಡಾಯಿಸಿದೇವ ಇವ್ರನ್ನ?
ಏನ್ ಹೇಳ್ತೇವ? ನಿಮ್ಮ ಮನ್ಯಾಗ ಏನು ಅಕ್ಕ ತಂಗ್ಯಾರ ಹೆಂಡ್ರ ಇಲ್ಲ ನಿಮಗ?
ಸುಳ್ಳು ಯಾಕೆ ಮಾತಾಡತ್ತ? ಇನ್ಕಾತಕ ನೀನ
ನೀವ್ ಏನ್ರಿ,
ಆ
ಚುಡಾಯಿಸಿದ್ಲ, ಕೈ ಹಿಡಿದ್ ಕ್ಯಾರ್ ಜಗ್ಗ್ಯಾಡತಿ.
ಯಾರು ಚುಡಾಯ್ಸಾರ ನಿಮ್ಮನ್ನ? ನೀವ ಹನ್ನೊಂದಕ್ಕೆ ಹೊಂಟಿರಿ ಇಲ್ಲಿ, ಏನು ನಾವೇನಂದೇವ್ ನಿಮ್ಗೆ?
ನಾವ್ ಹೆಸರು ಇಟ್ಟಕ್ ಹೋಗಲ್, ನಿನ್ಗೆ ಬೇಕಾಗೈತೆ? ನಾವ್
ಹ್ಮ್
ನಿಮ್ಗೆ ಅದಕ್ಕೆ ಬೇಕಾ? ಹೊಟ್ಟೆ
ಹೆಸರು ಅಂತಕ್ ಹೋಗೋದು.
ನಾವು ಚುಡ ಚುಡಾಯಿಸಿಲ್ರಿ ನಾವ.
ಪಾಡ ಐತಿ, ದುಡ್ದು ಕೊಡೋದ್ರಿ ಬಾಡ್ಯಾಗ ಕೊಡ್ರಿ ನೀವು.
ನೀವು ಬಂದು ಏನು ಹೇಳ್ಬೇಡ್ರಿ ನಡಕ್, ಅವ್ರ ಮಾತು ಕೇಳ್ತೀರಿ.
ಇವ ಭಾಡ್ಯಾ ಬಾಳ್ ಚುಡಾಯಿಸಿದಾನಕ್ಕ.
ಹಾ ಚುಡಾಯಿಸಿಲ್ರಿ,
ತೋರ್ ಚಪ್ಪಲ ಆರತಿ ಮಾಡ್ರಿ ಹಿಡಿದು ತೋರ್ ಬಿಡ್ರಿ ಒಂದೊಂದು ಎರಡು ಸರ್ ಸರ್ಸಿ
ಚುಡಾಯಿಸಿಲ್ರಿ ನಾ
ಏಯ್
ಬಿಡ್ರಿ.
ಚುಡಾಯಿಸಿಲ್ಲ.
ಹೋರಿ ಈಗ ಮುಗ್ದೈತಿಲ್ಲ, ಹೋರಿ ಈಗ.
ಏ, ಏನೋ ನಾಳೆ ಐತಿ ತಗೋ ಇವ್ರದ್ದು. ಹೋಗ್ಲಿ ಹೋಗ್ಲಿ, ಯಾರನ್ನ ಕರ್
ಅಗ್ಗದ ಬಾಡಗಳು ನಡ್ರಿ, ಹೆಣ್ಮಕ್ಳು ತಿರುಗಾಡ ಬಿಡಲ್ಲ ಕೈನಾಳ ಆಟಗಳು.
ದೋಸ್ತ, ಯಾಕೋ ನಾವು ತಪ್ಪು ಮಾಡಿದ ಅನ್ಸಕತೈತಲ್ಲ?
ಹೇಳಪ್ಪ. ತಪ್ಪು ಮಾಡಿದ್ವಪ್ಪ ನಾವು, ಕಾಡಿಸ್ಬಾರ್ದು ಕಾಡಿಸ್ಬಾರ್ದಿತ್ತು ಅವ್ರನ್ನ.
ತಪ್ಪು ಮಾಡಿದೆ. ಅವರು ಒಂದು ಬುದ್ಧಿ ಮಾತು ಹೇಳಿದ್ರು. ಅಕ್ಕಗೌಡ್ರ, ಅಕ್ಕಗೌಡ್ರ, ಬರ್ರಿ ಬರ್ರಿ.
ಬರ್ರಿ ಬರ್ರಿ.
ಯಾಕಪ್ಪ ಮತ್ತೇನೈತಿ? ಹೋಗೋರ್ ಕರ್ಯಾಕತ್ತಿರಲ್ಲ, ಮತ್ತೇನ್ರಿ ಹಾಕಿರಣ ಸಂತ?
ಏನಿಲ್ಲ ಅಕ್ಕಗೌಡ, ನಾವು ಮಾಡಿದ ತಪ್ಪಾಯ್ತು, ಸಾರಿ ಕೇಳಾಕ, ಕ್ಷಮೆ ಕೇಳಾಕ ಕರ್ದಿ ನಿಮ್ಗೆ ವಾಪಸ್.
ಸಾರಿ ಕೇಳ ದೊಡ್ಡದಲ್ಲಪ್ಪ, ಒಬ್ಬರ ಮನಿ ಮಾನ ಹೆಂಗಂದ್ರ ಯಾರೋ ನಿಮ್ಮಂಥವ್ರು ಎದುರು ಒಂದು ತಿಳಿಲಾರ್ದವ್ರು ಇದು ಮಾಡಿದ್ರು ಬಿ ನೀವು ಅವ್ರಿಗೆ ಹೇಳ್ಬೇಕು. ನಿಮ್ಮಂಥ ತಿಳಿಯವ್ರನ್ನ ಹಿಂಗೆ ಮಾಡಿದ್ರ ಇನ್ನು ರಾತ್ರಿ ಹೊತ್ತ ಹೆಣ್ಮಕ್ಳು ಬಡತನ ಪರಿಸ್ಥಿತಿ ನಮ್ಮ ಮನೆಗಳು, ನಾವು ಕೆಲಸ ಬಗ್ಸಿಗೆ ಹೋಗವ್ರ ಈ ಥರ ನೀವು ಮಾಡ್ಕೋತ ಕೂತ್ರ ನಮ್ಮಂಥ ಹೆಣ್ಮಕ್ಳು ಯಾವಾಗ ನಾವು ಹೊಟ್ಟೆ ತುಂಬಿಸ್ಕೋಬೇಕು, ಯಾವಾಗ ದುಡಿಬೇಕು? ನಮಗೈತಪ್ಪ ರಾತ್ರಿ ಲೇಟಾಗಿ ಕೆಲಸ ಬಿಡ್ತಾರ, ನಾವು ಏಳಾಗ ಮನೆಗೆ ಹೋಗೋ. ಪಾಪ ಎರಡು ಹುಡುಗಿಯರು ಕಳಿಸಿ ನಮ್ಮ ಮನೆಗೆ ನಡ್ದೀನಿ, ಪಾಪ ಅಳ್ಕೋತ ಫೋನ್ ಹಚ್ಚಾವ ನನಗವು. ಹಾಂ, ಹಿಂಗೆ ಮಾಡಿದ್ರೆ ಹೆಣ್ಮಕ್ಳು ಸ್ವಾತಂತ್ರ್ಯ ಸಿಗೋದು ಯಾವಾಗ ನಮಗೆ ಸಮಾಜದಾಗ?
ಇಲ್ಲ ತಗೋ ಅಕ್ಕ, ತಪ್ಪಾಗೈತಿ ತಪ್ಪಾಗೈತಕ್ಕ.
ಇರ್ಲಕ್ಕ, ಸಾರಿ, ತಪ್ಪಾಯ್ತು ನಮ್ದು. ನೀವು ಹೇಳಿದ್ಮೇಲೆ ನಮ್ಗೆ ಬುದ್ಧಿ ಬಂತು ಅಕ್ಕಗೌಡ್ರ.
ನಮ್ಮಂತ ಗಂಡಸರು ಬದಲಾದ್ರ ಹೆಣ್ಣು ಮಕ್ಳ ರಾತ್ರಿನೂ ಓಡಾಡ್ಬೋದಕ್ಕ.
ನಿಮ್ಗೆ ಕಳ್ಸಿದ್ದಕ್ಕೆ ಸಾರಿ, ತಪ್ಪಾಯ್ತು ನಮ್ದು.
ಇರ್ಲಿ ಬಿಡ್ರಿ, ಇನ್ನೊಬ್ರು ಹೆಣ್ಮಕ್ಳಿಗೆ ಮಾಡ್ಬೇಡ್ರಿ ಅಷ್ಟ.
ಮತ್ತೆ ಯಾಕಂದ್ರ ನಿಮ್ಮಂಥ ಗಂಡು ಮಕ್ಳು ರಕ್ಷಣೆದಾರ ಆಗ್ಬೇಕು.
ಆಯ್ತು
ಈಗ ನಾಲ್ಕು ನಾಲ್ಕು ವರ್ಷನ ಐದೈದು ವರ್ಷನ ಮಕ್ಳಿಗೂ ಬಿಡವಲ್ರಿ, ಆಯ್ತು ಹೆಣ್ಮಕ್ಳಿಗೂ ಬಿಡವಲ್ರಿ ಅಂದ್ರ ಈ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯನೇ ಇಲ್ಲ ಈ ಭೂಮಿ ಮ್ಯಾಗ ನಮ್ಗೆ.
ಇಲ್ಲ, ಆಯ್ತು ತಗೋ ಅಕ್ಕ, ತಪ್ಪಾಗೈತಕ್ಕ.
ಆಯ್ತಕ್ಕ, ಸ್ವತಂತ್ರ ಆಯ್ತಕ್ಕ, ಸಾರಿ, ತಪ್ಪಾಯ್ತಕ್ಕ.
ನಮ್ಮ ನಮ್ಮ ಮನ್ಯಾಗು ಹೆಣ್ಣು ಮಕ್ಳಿದ್ರೆ ನಾವ್ ಹಿಂಗ್ ಮಾಡ್ತಿರ್ಕಿಲ್ಲಕ್ಕ, ತಪ್ಪಾಗೈತಕ್ಕ.
ಇನ್ನೊಮ್ಮೆ ಹಿಂಗ್ ಮಾಡ್ಬೇಡ್ರಿ ಅಷ್ಟ.
ಸುಧಾರ್ಸ್ರಿ ಇನ್ನ.
ಆಯ್ತಕ್ಕ, ಸಾರಿ, ಆಯ್ತು.
ನಮ್ಮ ಮನಸ್ಸಿನ ತಪ್ಪು ನಮ್ಗೆ ಅರಿವು ಆಗೈತಕ್ಕ.
ವಿಚಾರ ಮಾಡ್ರಿ.
ನಾವು ಒಂದ್ ಹೆಣ್ಣನ್ನ ಗೌರವಿಸ್ಬೇಕಕ್ಕ. ನಮ್ಮನ್ನ ಹೆತ್ತಿದ್ದು ಹೆಣ್ಣ, ಈ ಭಾರತ್ ಮಾತೆನೂ ಒಂದ್ ಹೆಣ್ಣ, ಭೂಮಿ ತಾಯಿನೂ ಹೆಣ್ಣ. ಹೆಣ್ಣ ಈ ಮ- ಇದಕ್ಕ ಹೆಣ್ಣಿನ ಹೆಣ್ಣಿನ
ಮತ್ತ ಅದು ತಿಳ್ಕೊಬೇಕಲ್ಲ ಫಸ್ಟ್. ಹೆಣ್ಣು ಹೆಣ್ಣಿಲ್ದೆ ಏನೈತಿ ಭೂಮಿ ಮ್ಯಾಗ ನನಗೆ ಹೇಳ್ರಿ, ಹೆಣ್ಣಿಲ್ನಿಂತ್ರನೇ ಅಲ್ಲ.
ನಮ್ಮನ್ನ ಹೆತ್ತಿದ್ದು ಹೆಣ್ಣ ಅಕ್ಕ.
ಮತ್ತ ಅದಕ್ಕೆ ಅರ್ಥ ಮಾಡ್ಕೋರಪ್ಪ. ಈಗಿನ ಕಾಲದಾಗಂತರೂ ಕೆಲವು ಗಂಡು ಮಕ್ಕಳು ಹಿಂಗಾಗ್ಬಿಟ್ಟಾರ, ಇಷ್ಟಿಷ್ಟು ಮಕ್ಳಿಗೆ ಬಿಡವಲ್ರು ನಮಗ ಹೊಟ್ಯಾಗ. ಅವ್ರು ನಮ್ಮ ಕೈಯಾಗ ಏನಾರ ಸಿಕ್ಕರ ಅವ್ರಿಗೆ ಭೂಮಿ ಮ್ಯಾಗ ಬದುಕಾಕ ಬಿಡಂಗಿಲ್ಲ ನಾವು. ಕರೆ ಏನ್ ಮಾಡ್ತಿ, ಈ ಸರ್ಕಾರ ಅವ್ರಿಗೆ ಹಿಡಿದು ಒಮ್ಮೆ ಫಾಸಿ ಸಿಕ್ಕವ್ರಿಗೆಲ್ಲ ಫಾಸಿ ಕೊಡಾಕತ್ತಾರ ಅಂದ್ರೆ ಯಾರೂ ರೇಪ್ ಮಾಡಂಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ, ನನ್ನ ಅಣ್ಣ ತಮ್ಮದೇವ್ರು ನೋಡ್ರಿ, ಹಂಗ ಸಪೋರ್ಟ್ ಮಾಡ್ರಿ. ಏನೋ ಒಂದು ಚಿಕ್ಕ ಕಿರು ಚಿತ್ರ ಮಾಡಿದೇವು ನಾವು. ಹೆಣ್ಮಕ್ಳು ರಾತ್ರಿ ಹೊತ್ತ ತಿರುಗಾಡಾಗ ಕೆಲವು ಗಂಡು ಮಕ್ಳು ಈ ಥರ ಕುಡ್ದಾರ ನಿಂತಿರ್ತಾರ, ಇಲ್ಲಾಂದ್ರ ಬೇಕಂತ ಚುಡಾಸ್ತಿರ್ತಾರ. ಹೆಣ್ಮಕ್ಳು ಬಡತನ ಪರಿಸ್ಥಿತಿ, ರಾತ್ರಿ ಆಗಲ್ಲ ಕೆಲ್ಸಕ್ಕೆ ಹೋಗೋದಿರ್ತದ. ದಯವಿಟ್ಟು ನನ್ನ ಅಣ್ಣ ತಮ್ಮದೇವ್ರು ನೋಡ್ರಿ, ತಪ್ಪು ಏನಾರ ಆಗಿದ್ರೆ ಕ್ಷಮೆ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹೆಣ್ಣನ್ನು ಗೌರವಿಸಿ, ಹೆಣ್ಣನ್ನು ಪೂಜಿಸಿ. ಹೆಣ್ಣು ಹೊನ್ನು ಮಣ್ಣು ನಾವು ಹಿಂದ್ ಹೋಗ್ಬಾರ್ದು, ಅದ ನಮ್ ಹಿಂದ್ ಬರ್ಬೇಕು.
ಹಾಯ್.